ಈ ಸಾಮಾನ್ಯವಾಗಿ ಒಂದು ಮನೆಯಲ್ಲಿ ನಾಯಿ ಸಾಕಿವಿ
ಹ್ಮ್.
ಅಥವಾ ಪಂಜರದಲ್ಲಿ ಒಂದು ಗಿಳಿಯನ್ನ ಸಾಕಿವಿ
ಹ್ಮ್.
ಅಥವಾ ಮನೆಯಲ್ಲಿ ಪಶುಗಳನ್ನ ಸಾಕಿವಿ,
ಹ್ಮ್.
ಅವೆಲ್ಲವೂ ಕೂಡ ಬಹಳ ಪ್ರೇಮ ಆಯ್ತಂದ್ರ
ಹ್ಮ್.
ನಮ್ಮ ಹಿಂದ ಬರ್ತಾವ ನೋಡ್ರಿ.
ಹೌದು.
ಮನುಷ್ಯನ ಹಿಂದ ದುಂಬಾಲತ್ತು ಬಿಡ್ತಾವ.
ಹ್ಮ್.
ಗಿಳಿ ಬಂದು ಭುಜದ ಮೇಲೆ ಕೂಡ್ತದ,
ಹ್ಮ್.
ನಾಯಿ ನಮ್ಮ ಮುಂದನೆ ಬರ್ತದ,
ಹ್ಮ್.
ಸಾಕಿದ ಪಶು ಇದ್ರೆ ನಮ್ಮ ಹಿಂದಿಂದ ಬರ್ತದ.
ಹ್ಮ್.
ಆದರೆ ಇವು ಮನುಷ್ಯನಿಗೆ ಸಂಬಂಧವಾದವು.
ಹ್ಮ್. ಹ್ಮ್.
ಗಿಳಿ ಎಲ್ಲರ ಭುಜದ ಮೇಲೆ ಬಂದು ಕೂಡಂಗಿಲ್ಲ,
ಹ್ಮ್. ಹ್ಮ್.
ನಾಯಿ ಎಲ್ಲರ ಮುಂದೆ ಓಡಂಗಿಲ್ಲ,
ಹ್ಮ್.
ಸಾಕಿದ ಪಶು ಎಲ್ಲರ ಹಿಂದೆ ಅದು ಬೆನ್ನತ್ತಂಗಿಲ್ಲ.
ಹ್ಮ್.
ಅದು ಮನುಷ್ಯನಿಗೆ ಸಂಬಂಧ ನೋಡ್ರಿ.
ಹ್ಮ್.
ಸಾಕಿದ ಮನುಷ್ಯನಿಗೆ ಗಿಳಿ ಸಂಬಂಧ,
ಹ್ಮ್.
ಸಾಕಿದ ಮನುಷ್ಯನಿಗೆ ನಾಯಿ ಸಂಬಂಧ.
ಹ್ಮ್.
ಅಂದ್ರೆ ಒಂದೊಂದು ವ್ಯಕ್ತಿಗೆ ಒಂದೊಂದು ವಿಷಯ ಸಂಬಂಧ ಅಂತ.
ಹ್ಮ್. ಹ್ಮ್.
ಆದ್ರೆ ವಿಷಯಗಳು ಮಾತ್ರ
ಹ್ಮ್.
ನಮಗ ಮನಸ್ಸಿಗೆ ಸಂಬಂಧ ಆಗ್ಯಾವ್ರಿ.
ಹ್ಮ್. ಹ್ಮ್.
ಇವು ಮನುಷ್ಯನಿಗೆ ಸಂಬಂಧವಾದವಲ್ಲ,
ಹ್ಮ್. ಹ್ಮ್.
ಇವು ಮನಸ್ಸಿಗೆ ಸಂಬಂಧ.
ಹ್ಮ್.
ಈ ಅದಕ್ಕಾಗಿ ಮನಸ್ಸಿನ ಒಡಗೂಡೆ ಇವು ಬರ್ತವೇನ, ಮನುಷ್ಯನಿಂದಲ್ಲ.
ಹ್ಮ್. ಹ್ಮ್.
ನಮ್ಮ ನಮ್ಮ ಮನಸ್ಸಿಗೆ ನಮ್ಮ ನಮ್ಮ ವಿಷಯಾದಿಗಳು, ನಮ್ಮ ನಮ್ಮ ಪದಾರ್ಥಗಳು ಅವೆಲ್ಲ ಬಂದು ಮನಸ್ಸನ್ನ ಕಾಡಲಿಕ್ಕೆ ಪ್ರಾರಂಭ ಮಾಡ್ತಾವ ನೋಡ್ರಿ.
ಹ್ಮ್. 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 ಹ್ಮ್.
ಮನಸ್ಸನ್ನ ಚಂಚಲಗೊಳ್ಳಲಿಕ್ಕೆ ಪ್ರೇರಣೆ ಮಾಡ್ತಾವ.
ಹ್ಮ್. ಹ್ಮ್.
ಅಂದರೆ ಇವು ಅಂತರಂಗದಲ್ಲಿ ಇರುವಂತ ವಿಷಯಗಳಂತ.
ಹ್ಮ್. ಹ್ಮ್.
ಇವೆಲ್ಲ ಮನಸ್ಸಿಗೆ ಬೆನ್ನತ್ತವ, ಮನಸ್ಸಿಗೆ ಬೆನ್ನತ್ತಿದ್ವೇನ ಮನುಷ್ಯನಿಗಲ್ಲ.
ಹ್ಮ್.
ಇವು ಹೊರಗಡೆವು ಏನಾದ್ರೂ ಕೂಡ ಗಿಳಿಯನ್ನ ಕೂಡ ಓಡಿಸ್ಬೋದು, ನಾಯನ್ನ ಓಡಿಸ್ಬೋದು, ಪಶುವನ್ನ ಓಡಿಸ್ಬೋದು, ಏನ್ ದೊಡ್ಡ ಮಾತಲ್ಲ.
ಹ್ಮ್. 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 ಹ್ಮ್.
8 ದಿನ ನಾವು ಪ್ರಯತ್ನ ಮಾಡಿದ್ರೆ ತಿರುಗಿ ಅವು ನಮ್ಮ ಸಮೀಪನೇ ಬರೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲ ಬಾಹ್ಯದ್ದಂತ ಹೊರಗಿಂದ ಬಿಡಕ್ ಬರ್ತದ.
ಹ್ಮ್.
ಆದ್ರೆ ಒಳಗಡೆ ಇರುವಂತ ವಿಷಯಗಳು ಮನಸ್ಸಿನಲ್ಲಿ ಬೆನ್ನ ಇತ್ತವಲ್ರಿ. ಮನಸ್ಸಿನ ಬೆನ್ನ ಹತ್ತಿದಂತ ವಿಷಯಗಳನ್ನ ಬಿಡಬೇಕಾಗಿತ್ತು ಅಂದರೆ ಆ ಮನಸ್ಸಿಗೆ ತನ್ನ ಸ್ವಸ್ವರೂಪದ ಜ್ಞಾನದ ನಿಶ್ಚಯ ಆಗ್ಬೇಕಂತ. ಈಗ ಏನ್ ನಿಶ್ಚಯ ಆಯ್ತ್ರಿ? ಬ್ರಹ್ಮ ನಾನಿದ್ದೇನೆ ಅಂದಾಗ ಇದು ಪೂರ್ಣವಾದ ವೈರಾಗ್ಯ. ಮನಸ್ಸಿನಿಂದ ಬಿಟ್ಟ ನೋಡ್ರಿ ಇವನ್ನೆಲ್ಲ. ವಿಷಯಗಳು ಮನಸ್ಸಿನಲ್ಲವ, ಮನಸ್ಸಿನಿಂದನೇ ಬಿಡಬೇಕು. ಹೊರಗಿನ ಸತಿಪತಿಗಳಾರ ಇವು ಹೊರಗಿನಿಂದನೇ ಬಿಡಬೇಕು. ಹೊರಗಿನ ಬಿಟ್ರೆ ಅರ್ಧ ಜ್ಞಾನಿ, ಅವನಿಗೆ ಮೋಕ್ಷ ಆಗೋದಿಲ್ಲ. ಒಳಗಿನ ಮನಸ್ಸಿನ ಭಾವವನ್ನು ಬಿಟ್ಟಾಗ ಇವರು ಬ್ರಹ್ಮಜ್ಞಾನಿ ಆಗ್ತಾರೆ. ಈ ರೀತಿ ಪೂರ್ಣ ಸುಖವನ್ನು ಉಂಟು ಮಾಡುವುದೇ ಪೂರ್ಣ ವೈರಾಗ್ಯ. ನಮಗೇನ್ ಬೇಕಾಗಿರೋ ಸುಖ ಬೇಕಾಗತ್ತೆ. ಎಂಥ ಸುಖ ಅಂದ್ರೆ ಪೂರ್ಣ ಸುಖ ಅಂದ್ರೆ ಅದು ಯಾವತ್ತು ಒಂದು ಸಲ ಅಂತ ಸುಖ ಆದ್ಮೇಲೆ ಅದಕ್ಕಿಂತ ಹೆಚ್ಚಿನ ಆನಂದ ಎಲ್ಲಿ ಇರಬಾರ್ದು. ಮತ್ತ ನಾನು ಅದನ್ನ ಪಡೀಲಿಕ್ಕೆ ಯಾವುದೇ ಸಾಧನೆ ಇರಬಾರ್ದು. ಸದ್ಯ ಪಡೆದಂತ ಆನಂದ ಮತ್ತೆ ಎಂದು ನಾಶ ಆಗಬಾರದು. ಅದಕ್ಕಿಂತ ಶ್ರೇಷ್ಠವಾದದ್ದು ಇನ್ನೊಂದಿರಬಾರದು. ನಾನು ಪಡೆದಂತ ಬ್ರಹ್ಮ ಆನಂದ ಎಂದೂ ನನ್ನ ಬಿಟ್ಟು ಹೋಗಿರಬಾರದು. ಈ ಆನಂದಕ್ಕೆ ಪೂರ್ಣವಾದ ಆನಂದ ಅಂತ ಶಾಸ್ತ್ರಗಳಲ್ಲಿ ಕರೆದದ್ದು. ಅದಕ್ಕೆ ಬ್ರಹ್ಮ ಆನಂದ ಅಂತ ಅಂತಾರೆ. ಮತ್ತು ಪೂರ್ಣ ಸುಖ ಉಂಟು ಮಾಡುವ ವೈರಾಗ್ಯ ಇದು ಅಂತರ ರೂಪವಾದದ್ದು. ನಮ್ಮ ನಮ್ಮ ಅಂತರಂಗದಲ್ಲಿ ಗೊತ್ತಿದೆ ನೋಡಮ್ಮ, ನಾವೇನು ಬಿಟ್ಟಿವಿ, ನಾವು ಏನು ಹಿಡದೀವಿ, ಏನು ಪಡೆದೀವಿ, ಅವರವರ ಭಾವದ ಅಂತರಂಗದಲ್ಲೇ ಇದು ನೋಡಬೇಕು ವಿನಃ ಬಾಹ್ಯದ ವೈರಾಗ್ಯವನ್ನ ನೋಡಬಾರದು.
ಅದಕ್ಕೆ ಅವ್ರ ಹಿಂದೆ ಆಕಾಶಕ್ಕ ಮೇಘ ಇದ್ರೆ ಶೋಭಾಯಮಾನ ಅಂದಿರಿ.
ಹ್ಮ್.
ಅದಂತೆ ಬ್ರಹ್ಮಜ್ಞಾನಿಗೆ ಸ್ವಲ್ಪ ವೈರಾಗ್ಯ ಇದ್ರೆ ಅವನು ಶೋಭಾಯಮಾನವಾಗಿ ಪ್ರಕಾಶ ಆಗ್ತದ ಜಗತ್ತಿನಲ್ಲಂದ್ರೆ ಹಾಗೇನಿಲ್ಲ ಅಂದ್ರ ಅವ್ರು.
ಹ್ಮ್. ಹ್ಮ್.
ಅಂತರಂಗದ ವೈರಾಗ್ಯ ಬಹಳ ಮುಖ್ಯ ತಮ್ಮ.
ಹ್ಮ್.
ಅದಕ್ಕೆ ಈ ಬಾಹ್ಯ ವೈರಾಗ್ಯದ ಅವಶ್ಯಕತೆ
ಹ್ಮ್.
ಏನು ಇಲ್ಲ ಅನ್ನುವಂತ ಮಾತಿಗಾಗಿ
ಹ್ಮ್.
ಇಲ್ಲಿ ಪರಬ್ರಹ್ಮವೇ ನಾನೆಂದು ಅರಿಯುವುದರಿಂದ
ಹ್ಮ್.
ಅಜ್ಞಾನ ಅಳಿತದಂತ.
ಹ್ಮ್. ಹ್ಮ್.
ಯಾವ ಜ್ಞಾನದಿಂದ ಆಗ್ತದಮ್ಮ? ಪರಬ್ರಹ್ಮ ಜ್ಞಾನದಿಂದನೇ ಅಜ್ಞಾನ ನಾಶವಾಗುವುದು.
ಹ್ಮ್.
ಆ ಅಜ್ಞಾನ ನಾಶವಾದ ಕ್ಷಣದಲ್ಲಿಯೇ ಪೂರ್ಣವಾದ ಆನಂದವು ಪ್ರಾಪ್ತಿಯಾಗುವುದು.
ಹ್ಮ್. ಹ್ಮ್.
ಸೂರ್ಯ ಉದಯ ಕಾಲದಲ್ಲೇ ಕತ್ತಲು ನಾಶವಾದಂತೆ
ಹ್ಮ್.
ಬ್ರಹ್ಮವು ನಾನೆಂದು ದೃಢವಾದ ತಕ್ಷಣವೇ ಕ್ಷಣದಲ್ಲಿಯೇ
ಹ್ಮ್.
ಆ ಪೂರ್ಣವಾದ ಆನಂದ ಪ್ರಾಪ್ತಿ ಆಗ್ತದೆ.
ಹ್ಮ್.
ಇದೇ ಶ್ರುತಿ ತತಿಗಳ ಗುಟ್ಟಾದ ಉಪದೇಶವಾದ್ದರಿಂದ.
ಹ್ಮ್. ಹ್ಮ್.
ಶ್ರುತಿ ತತಿ ಅಂದ್ರೆ ಶ್ರುತಿಯ ಸಮೂಹ ಅಂತ.
ಹ್ಮ್. ಹ್ಮ್.
ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅನ್ನುವಂತ
ಹ್ಮ್.
ಸಮೂಹಗಳೇನಾವ
ಹ್ಮ್.
ಇವುಗಳ ಗುಟ್ಟು ಅಂದ್ರೆ ಗುಂಭ ಅಂದ್ರೆ ಗೂಢ ಅಂದ್ರೆ ಒಂದೇ.
ಹ್ಮ್. ಹ್ಮ್.
ಅದು ಗೂಢವಾದ ಉಪದೇಶ ಆದ್ದರಿಂದ
ಹ್ಮ್.
ಅಂತರ್ ವೈರಾಗ್ಯವೇ ಗುಟ್ಟಾದ ವೈರಾಗ್ಯವೆಂದು ಇಲ್ಲಿ ಹೇಳಿ
ಹ್ಮ್. ಹ್ಮ್. ಹ್ಮ್.
ಗ್ರಂಥಕರ್ತರು ಹೆಸರಿಸದಿದ್ದರೂ ಕೇವಲ ಜ್ಞಾನವೇ ಆಗಿರುತ್ತದೆ.
ಹ್ಮ್. ಹ್ಮ್.
ಇದಕ್ಕೆಲ್ಲ ಕಾರಣ ಏನಮ್ಮ?
ಜ್ಞಾನ.
ಬ್ರಹ್ಮಜ್ಞಾನ.
ಹ್ಮ್.
ಜ್ಞಾನವೇ ಪೂರ್ಣ ವೈರಾಗ್ಯ ಅಂತ ನೀವು ತಿಳ್ಕೊಂಡ್ರ ಅವ್ರು.
ಹ್ಮ್. ಹ್ಮ್.
ಈ ವೈರಾಗ್ಯಗಳೇನ್ರಿ ಇವೆಲ್ಲ ಕ್ಷಣಿಕವಾದವು.
ಹ್ಮ್.
ಅವನಲ್ಲಿ ಇರುವಂತ ಪೂರ್ಣ ಜ್ಞಾನ ಏನದ ಆ ಜ್ಞಾನವೇ ನಿಜವಾದ ವೈರಾಗ್ಯ.
ಹ್ಮ್.
ಕಾರಣ ಅಂದ್ರೆ ಮನೆಯಲ್ಲಿರುವಂತ ಒಂದು ದೀಪ
ಹ್ಮ್. ಹ್ಮ್.
ಅಥವಾ ವಿದ್ಯುತ್ತಿನ ಒಂದು ಬಲ್ಬು
ಹ್ಮ್.
ಪ್ರಕಾಶಮಾನವಾಗಿ ಉರಿತಿತ್ತು ಅಂದ್ರೆ
ಹ್ಮ್.
ಅದನ್ನ ನೆಚ್ಚಿ ಬಂದಂತ ದೀಪದ ಹುಳು ಆ ದೀಪವನ್ನ ಮುಟ್ಟದ ಮುಂಚೆನೆ ಸತ್ತು ಹೋಗ್ತಾವ. ದೀಪ ಮುಟ್ಟಂಗಿಲ್ಲ ಅವು. ಆ ಮುಟ್ಟದ್ರೊಳಗಾಗಿ ದೂರ ಇರುವಾಗನೇ ಅವೆಲ್ಲ ಸತ್ತು ಹೋಗ್ತಾವ. ಅದಂತೆ ಬ್ರಹ್ಮಜ್ಞಾನ ಎಲ್ಲಿ ಆದಂದ್ರೆ ಈ ವಿಷಯಾದಿಗಳು ಸಂಶಯಾದಿಗಳು ಎಲ್ಲವೂ ಅಲ್ಲಿ ಸುಟ್ಟ ಹೋಗಿರ್ತವಿನ ಬ್ರಹ್ಮನನ್ನ ಮುಟ್ಟಲಿಕ್ಕಾಗೋದಿಲ್ಲ. ಬ್ರಹ್ಮಜ್ಞಾನ ಮುಟ್ಟಲಿಕ್ಕಾಗೋದಿಲ್ಲ ಅವು. ಅವು ಅಲ್ಲೇ ನಾಶವಾಗ್ತಾವ. ಕಾರಣ ಜ್ಞಾನವೇ ಶ್ರೇಷ್ಠ ಅನ್ನುವಂತ ಭಾವ. ಈ ಜ್ಞಾನವನ್ನು ಪಡೆದವನೇ ನಿಜವಾದ ಅಂತರಂಗದಲ್ಲಿ ವೈರಾಗ್ಯವನ್ನು ಸಾಧಿಸಿದವನು. ಇದು ಎಂಥ ವೈರಾಗ್ಯ ಅಂದ್ರೆ ಪೂರ್ಣ ವೈರಾಗ್ಯ ಅಂತ. ಮತ್ತೆ ಇಂಥ ಪೂರ್ಣ ವೈರಾಗ್ಯವು ಸ್ವತಃ ಶೋಭೆಯಿಂದಲೇ ಇರುವುದಾಗಲಿ, ಹುಳುವಿನಿಂದ ದೀಪಕ್ಕೆ ಬೆಳಕು ಬಂದಿಲ್ಲ, ದೀಪದೇ ಬೆಳಕು ಸ್ವತಃ ಇದೆ ಅಂತ. ಸ್ವತಂತ್ರವಾಗಿ ತಾನು ಪ್ರಕಾಶಮಾನವಾಗಿ ಇರುವಂದಲ್ಲೇ ಆ ಒಂದು ದೀಪವನ್ನ ಮುಟ್ಟಲಿಕ್ಕೆ ಹುಳಗಳಿಗೆ ಸಾಧ್ಯವಿಲ್ಲ. ಅದರಂತೆ ಬ್ರಹ್ಮಜ್ಞಾನವಂತೂ ಸ್ವತಃ ಪ್ರಕಾಶಮಾನವಾದದ್ದಂತೆ. ಅದಕ್ಕಾಗಿ ಯಾವುದೇ ಸತಿ ಸುತ ಮಿತ್ರ ಧನ ಕನಕ ಅನ್ನುವಂತ ಯಾವೂ ಕೂಡ ಆ ಬ್ರಹ್ಮಜ್ಞಾನಿಯನ್ನ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅವನು ತೋರ್ತವ, ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವೆಲ್ಲವೂ ಕೂಡ ಅವನ ವೃತ್ತಿಯನ್ನ ಕೆಡಿಸಲಿಕ್ಕೆ ಸಾಮರ್ಥ್ಯ ಇಲ್ಲದಂತ ವಸ್ತುಗಳಂತ. ಆ ಕಾರಣಕ್ಕಾಗಿ ಕಳೆಗೊಂದುವುದಿಲ್ಲ. ಕಳೆಗೊಂದುವುದಿಲ್ಲ ಅಂದ್ರೆ ಅದು ಶೋಭಾಯಮಾನವಾಗಿ ಪವಿತ್ರವಾಗಿ ಇರುವುದು ಅಂತ ಅರ್ಥ. ಸತಿಸುತಾದಿ ಭೋಗಗಳು ಎಷ್ಟಿದ್ದರೂ ಅದು ಶೋಭೆಯಿಂದಲೇ ಇರುವುದಾಗಲಿ ಕಳೆಗೊಂದುವುದಿಲ್ಲ.
ಬೇಕಾದಷ್ಟು ಜನ ಇರ್ಲಿ, ಬೇಕಾದಷ್ಟು ಸಂಪತ್ತಿರ್ಲಿ, ಅವು ಯಾವಿದ್ರೂ ಕೂಡ ತನ್ನ ಬ್ರಹ್ಮ ಲಕ್ಷಣದಲ್ಲಿ ಆತ ಎಂದೂ ಕೊರತೆಯನ್ನ ಅನುಭವಿಸೋದಿಲ್ಲ, ಪೂರ್ಣವಾದ ಆನಂದದಲ್ಲೇ ಇರ್ತಾನಂತ. ಇವು ಹೇಗಿದ್ದಾವಂದ್ರೆ, ಹೊರಗೆ ಸತಿ ಸುತಾದಗಳೆಂಬ ಬೂದಿ ಮುಚ್ಚಿದ್ದರೂ ಒಳಗೆ ಪೂರ್ಣ ವೈರಾಗ್ಯ ಸ್ವರೂಪ ಕೆಂಡದಲ್ಲಿ ಅಂದ್ರು. ಕೆಲವು ಸಲ ನಾವು ಮನೆಯಲ್ಲಿ ಐರನ್ ಬಾಕ್ಸ್ ಅಲ್ಲಿ ಈಗೆಲ್ಲ ವಿದ್ಯುತ್ ಸಂಪರ್ಕದಿಂದ ಬಂದವ ಆ ಪ್ರಶ್ನೆ ಬೇರೆ. ಈಗಾದ್ರೂ ಕೂಡ ಕೆಲವು ಇಸ್ತ್ರಿ ಮಾಡ್ತಕ್ಕಂತ ವ್ಯಕ್ತಿಗಳಲ್ಲಿ ಐರನ್ ಬಾಕ್ಸ್ ಅಲ್ಲಿ ಮೊದಲು ಇದ್ದಲಿಯನ್ನು ಹಾಕಿ ಅದು ಬೆಂಕಿಯ ಕೆಂಡವನ್ನು ಮಾಡ್ತಾರೆ. ಆಮೇಲೆ ಅದು ಕೆಂಡ ಸುಡ್ತಾ ಸುಡ್ತಾ ಅದ್ರ ಮೇಲೆ ಬೂದಿ ಮುಚ್ಚಿರ್ತದ. ಬೂದಿ ಮುಚ್ಚಿದಾಗ ನೋಡುವವರಿಗೆ ಹೊರಗೆ ಬರೀ ಬೂದಿ ಕಾಣ್ತದ, ಅದರ ಒಳಗಡೆ ಬೆಂಕಿಯ ಹುಂಡೇ ಇರ್ತದ, ಬೆಂಕಿಯ ಕೆಂಡನೇ ಇರ್ತಾವ. ಆ ಕೆಂಡದಲ್ಲಿ ಶೋಭಾರೂಪ ದಾಹಕ ಶಕ್ತಿಯು ಇಲ್ಲದಿರುವುದೇ ಇದ್ದೇ ಇರುತ್ತೆ ಅಂತ. ಆ ಕಾಣಲಾರ್ದಂಗ ಬೂದಿ ಮುಚ್ಚಿದ ಕೆಂಡ ಏನಾದಲ್ಲಮ್ಮ, ಆ ಕೆಂಡದಲ್ಲಿ ಸುಡುವ ಶಕ್ತಿ ಇಲ್ಲೇನು?
ಇಲ್ಲ.
ಎಲ್ಲದ ಕೆಂಡ ಒಳಗಾದ, ಬಾಹ್ಯದಲ್ಲಿ ಬೂದಿ ಆದ. ಬಾಹ್ಯದ ಬೂದಿ ಮುಚ್ಚದಂದ್ರೆ ಒಳಗಿನ ಕೆಂಡ ಸುಡೋದಿಲ್ಲ ಏನಂದ್ರೆ ಸುಡ್ತದಂತ ಅರ್ಥ. ಅದಕ್ಕೆ ಆ ಸುಡುವ ಶಕ್ತಿ ಇದ್ದಂತೆ ಪೂರ್ಣ ವೈರಾಗ್ಯವು ಸ್ವತಃ ಶೋಭಾಯಮಾನವಾಗಿರುತ್ತದೆ. ಇಲ್ಲಿ ಅರ್ಧ ವೈರಾಗ್ಯವು ಸಾಧನಾ ರೂಪವಾದದ್ದೆಂದು. ಅರ್ಧ ವೈರಾಗ್ಯ ಸಾಧನ ರೂಪ ಅದು. ಸಾಧಕರಾದವರು ಪೂರ್ಣ ಸಾಧ್ಯ ವಸ್ತುವನ್ನ ಅರಿಯುವಂತ ಸಂದರ್ಭದಲ್ಲಿ ನಡೆಯುವಂತ ಕ್ರಿಯೆಗಳ ವಿನಃ ಪೂರ್ಣ ಬ್ರಹ್ಮಜ್ಞಾನವನ್ನ ತಿಳಿದುಕೊಂಡವನಿಗೆ ಇವು ಸಾಧನವಾದ ಮಾರ್ಗಗಳೇ ಅಲ್ಲ. ಇಲ್ಲಿ ಅರ್ಧ ವೈರಾಗ್ಯ ಸಾಧನ ರೂಪ.
ಪೂರ್ಣ ವೈರಾಗ್ಯವು ಸಾಧ್ಯ ರೂಪ ಅಂತ. ಅದಕ್ಕೆ ನಾವು ಹೇಳ್ತಿರ್ತೀವಿ ಆಗಾಗ್ಗೆ, ದಾರಿ ಒಂದು ಊರಿಗೆ ದಾರಿಯನ್ನು ನಡೆಯುವಾಗ ಬಹಳ ಸಾಧನ ಮಾಡ್ಬೇಕು ನಾವು. ಬಹಳಷ್ಟು ದೂರ ನಡಿಬೇಕು, ಅಥವಾ ಬೇರೆ ಎಲ್ಲ ಹೋದಾಗ ಆಟೋ ತಗೊಂಡು ಹೋದಾಗ ಆಟೋದಾಗ ಅಲ್ಲಿ ತನಕ ಹೋಗ್ಬೇಕು, ಕಾರಲ್ಲಾದ್ರೂ ಹೋಗ್ಬೇಕು. ಊರು ಮುಟ್ಟಿದ ಮೇಲೆ ಮತ್ತೆ ಯಾರು ನಡೆಯೋದಿಲ್ಲ. ಮುಟ್ಟಿದ ಮೇಲೆ ವಿಶ್ರಾಂತಿ ತಗೋದಲ್ಲಿ. ಸಾಧನೆಯಲ್ಲಿ ಪ್ರಯತ್ನವ ಸಾಧ್ಯವಾದ ಮೇಲೆ ವಿಶ್ರಾಂತಿ ಆದ. ಅದಕ್ಕಾಗಿ ವಿಶ್ರಾಂತಿಯನ್ನು ಪಡೆದವನು ಮತ್ತೆ ಬಿಡುವ ಹಿಡಿಯುವ ಕಾರ್ಯವನ್ನ ಆತನು ಎಂದೂ ಮಾಡಲಾರನು. ಯಾಕಂದ್ರೆ ಆತನಿಗೆ ಸಾಧ್ಯ ರೂಪ ಏನನ್ನ ಪಡಿಬೇಕಾಗಿತ್ತು ಅವನು ಪಡ್ಕೊಂಡನಂತ. ಆ ಕಾರಣ ಅರ್ಧ ವೈರಾಗ್ಯಕ್ಕಿಂತಲೂ ಪೂರ್ಣ ವೈರಾಗ್ಯವೇ ಶ್ರೇಷ್ಠವಾದದ್ದು. ಆ ಕಾರಣ ಈ ರೀತಿ ಇದನ್ನ ವಿಚಾರ ಮಾಡಬೇಕು, ಗ್ರಹಿಸಬೇಕು, ಅರ್ಥೈಸಿಕೊಳ್ಳಬೇಕು, ಅನುಭವದಿಂದ ವಿಚಾರ ಮಾಡಬೇಕು ಎನ್ನುವ ಭಾವ ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಬಂದ್ರು. ಇದರ ಅನುವಾದವೇ ವಿರತಿ ಇಹುದು ಎರಡು ವಿಧ, ಬಾಹ್ಯ ಅಂತರಂ ಹಿಡಿದು ಪರಮಾತ್ಮನ ಕೃಪೆಗಾಗಿ ಪತ್ನಿ ಪುತ್ರ ಉರುಭೂಷಣಗಳ ಆಗರವೇ ಮೊದಲಾದ ಸರ್ವ ಭೋಗಗಳನ್ನು ತುಚ್ಛವೆಂದು ಅರಿತು ವಿರತೆಯ ಬಲಿಪದು ಇದು ಬಾಹ್ಯ ವಿರತೆಯು. ಇದು ಹೊರಗಿನ ವೈರಾಗ್ಯ. ಅರಿಯಲು ವಿಚಾರವನ್ನು ಬಹಳ ಮಾಡಿದಾಗ ಈ ವಿರತಿಯು ಅರ್ಧವೇ ಅಪ್ಪದು, ಅರ್ಧ ವೈರಾಗ್ಯ ಅನ್ನಿಸಿಕೊಳ್ಳುವುದು. ಮತ್ತೆ ಪರಮಾತ್ಮ ವಿಷಯ ಮೇಣು ನಾನು ಎಂಬ ತ್ರಿಪುಟಗಳ ಬೆರಕೆ ಎಂಬುದು ಮನೋಭ್ರಾಂತಿ ಎಂಬ ಮನಸ್ಸಿನ ಭೇದದಿಂದ ಶಿವ ಬೇರೆ, ಜೀವ ಬೇರೆ, ಜಗತ್ತು ಬೇರೆ ಆಗ್ಯದ ನಮ್ಮಲ್ಲಿ. ಇದನ್ನ ಮನೋಭ್ರಾಂತಿ ಅಂದ್ರು.
ಅರಿವು ಬರಲು ಅಂತರದ ವಿರತೆಯದು ಪರಿಪೂರ್ಣ. ಯಾವಾಗ ತನ್ನ ಸ್ವರೂಪ ಜ್ಞಾನ ತನಗಾಯ್ತು ಅಂದ್ರೆ ಇದು ವಿರತಿ ಯಾವುದು ಅಂದ್ರೆ ಅಂತರಂಗದ ವೈರಾಗ್ಯ. ಇದು ಪರಿಪೂರ್ಣವಾದ ವೈರಾಗ್ಯ. ಪರಿಪೂರ್ಣ ವಿರತಿ ಎನಿಪದು ಎನ್ನಿಸಿಕೊಳ್ಳುವುದು ತಿಳಿಯಲು ಇದುವೇ ಶ್ರೇಷ್ಠವಾದದ್ದು. ವಿಚಾರ ಎರಡನ್ನ ಮುಂದಿಟ್ಟು ವಿಚಾರ ಮಾಡಿದಾಗ ಪರಿಪೂರ್ಣ ವಿರತಿಯೇ ಶ್ರೇಷ್ಠವಾದದ್ದು. ಈ ರೀತಿ ಅರಿಯಲು ಗುರುಶಾಸ್ತ್ರಾದಿಗಳಿಂದ ನೀ ತಿಳಿದಾಗ ಅರ್ಧ ವಿರತಿಯನ್ನು ಬಿಟ್ಟು ಪರಿಪೂರ್ಣ ವಿರತಿಯಂ ಹಿಡಿದವನೇ ಶ್ರೇಷ್ಠನಹನು ಅಂದನು. ಏನ್ ಯಾರು ಶ್ರೇಷ್ಠ ಆದ್ರೆ ಈಗ? ಬ್ರಹ್ಮಜ್ಞಾನಿಯೇ ಶ್ರೇಷ್ಠ. ಯಾಕ ಅಷ್ಟು ಮಹತ್ವ ಅಂದ್ರೆ ಅದಕ್ಕಿಂತ ಸಮಾನವಾದದ್ದು ಜಗತ್ತಿನಲ್ಲಿ ಇನ್ನೊಂದು ಪಡೆಯುವ ವಸ್ತು ಇಲ್ಲ ನೋಡ್ರಿ. ಅಂಥದ್ದನ್ನೇ ಪಡೆದ ಮೇಲೆ ಅದಕ್ಕೆ ಸಮಾನವಾದದ್ದು ಜಗತ್ತಿನಲ್ಲಿ ಯಾವ ಮೂಲೆಯಲ್ಲಿ ಇಲ್ಲ, ಯಾವ ದೇಶದಲ್ಲಿಲ್ಲ, ಯಾವ ಲೋಕದಲ್ಲಿಲ್ಲ, ಯಾವ ಮೂಲೆಯಲ್ಲಿಲ್ಲ. ಅಂಥದ್ದನ್ನ ಪಡೆದುಕೊಂಡವನೇ ಶ್ರೇಷ್ಠನು. ಅದಕ್ಕಾಗಿ ಬ್ರಹ್ಮಜ್ಞಾನಿಗೆ ಮತ್ತೆ ಏನಾದರೂ ಬಿಟ್ಟು ಇರುವುದು ಅಥವಾ ಹಿಡಿಯುವುದು ಇವು ಯಾವುದರ ಅವಶ್ಯಕತೆ ಇಲ್ಲ. ಅವನು ಸ್ವಪ್ರಕಾಶಮಾನನಾದವನು ಅಂತ ಹೇಳಿ ಅರ್ಧ ವೈರಾಗ್ಯವುಳ್ಳವನು ಸಾಧಕನೆಂತಲೂ ಇವ್ರು ಏನ್ ಅನ್ಬೇಕ್ರಿ, ಬರೇ ಸಾಧಕರಂತ ಇವ್ರು. ಅವ್ರು ಅದು ಬಿಟ್ಟಾರಿ ಇದು ಬಿಟ್ಟಾರಿ ಅಂತ ಹೇಳಲ್ಲ, ನಾವು ಜ್ಞಾನಿಗಳಂತ ನಾವು ತಿಳ್ಕೊಂಡಿವಿ. ಆದ್ರೆ ಮಹಾತ್ಮನ ದೃಷ್ಟಿಯಲ್ಲಿ ಬರೀ ಇನ್ನ ಸಾಧಕರಂತ. ಅವನು ವಿದ್ಯಾರ್ಥಿಯೇ ವಿನ ಶಿಕ್ಷಕನಲ್ಲ. ವಿದ್ಯಾರ್ಥಿ ಬೇರೆ, ಶಿಕ್ಷಕ ಬೇರೆ. ಈ ವಿದ್ಯಾರ್ಥಿ ಇರುವಾಗಲೇ ಶಿಕ್ಷಕನಂತಂದ್ರೆ ಏನ್ ವ್ಯತ್ಯಾಸ ಆಗತ್ ನೋಡ್ರಿ. ಇವನು ವಿದ್ಯಾರ್ಥಿ, ಆ ವಿದ್ಯೆಯನ್ನು ಕಲಿಸುವ ಅವನು ಗುರು. ನಾವು ಹುಡುಗಿಗೆ ಒಂದೊಂದ್ ಸಲ ಏನ್ ಮಾಡ್ತಾರೆ, ಮೊದಲೆಲ್ಲ ನಾವು ಓದುವಾಗ ಶಾಲೆಯಲ್ಲಿ ಗಲಾಟೆ ಆಗಬಾರದು ಅಂತ ಸಂದರ್ಭ ಬಂದಾಗ ಶಿಕ್ಷಕರ ಸ್ವಲ್ಪ ಸಮಯದ ಅಭಾವ ಇದ್ದಾಗ ಅದು ಏನನ್ನ ಕೆಲಸ ಬಿದ್ರೆ ಬರ್ತೀನಂತ ಆಫೀಸಿಗೆ ಹೋಗಿ ಬರೋದ್ರೊಳಗಾಗಿ ವಿದ್ಯಾರ್ಥಿಗಳಲ್ಲಿ ಒಬ್ಬನ ಏಜೆಂಟ್ ಅಂತ ಮಾಡ್ತಿದ್ರು. ಲೀಡರ್ ಅಂತೀವಿ ನಾವೀಗ. ಅವಾಗ ಲೀಡರ್ ಮಾಡ್ತಿದ್ರು. ಅವನು ಯಾರು ಗಲಾಟೆ ಮಾಡ್ತಾರ ಅಂದ್ರೆ ಬೋರ್ಡ್ ಮೇಲೆ ಹೆಸರು ಬರೆಯೋದು, ಟೀಚರ್ ಬಂದಾಗ ಅವ್ರಿಗೆ ಹೇಳೋದು, ಇಂಥವ್ರು ಹಿಂಗ್ ಮಾಡೋದು, ಇಂಥವ್ರು ಹಿಂಗ್ ಮಾಡೋದು ಅಂತ ಹೇಳೋದು. ಬಹಳ ಗಲಾಟೆ ಮಾಡಿದ್ರೆ ಶಿಕ್ಷಕರು ಹೇಳ್ದಂಗ ಅವ್ನು ಹೇಳ್ತದ್ದ, ಗಲಾಟೆ ಮಾಡ್ಬೇಡ್ರಿ, ನಿಮ್ಗೆ ಬಡಿತಿ ನೋಡು, ನಿಮ್ಗೆ ಹೊಡಿತಿ ನೋಡು ಅಂತಿದ್ದ ಅವನು. ಆದ್ರೆ ಅವನು ಹೇಳಬಹುದು, ಆದ್ರೆ ಅವನು ಗುರು ಅಲ್ಲ, ಶಿಕ್ಷಕ ಅಲ್ಲ. ಯಾಕಂದ್ರೆ ಸಾಧಕ ಅಂತ. ಅವನು ಅದೇ ಕ್ಲಾಸಲ್ಲಿ ಎಲ್ಲರ ಜೊತೆಯಲ್ಲಿ ಕುಂತು ಕಲಿಯುವವನೇ ವಿನಃ ಕಲಿಸುವವನು ಅವನಲ್ಲ. ಅದಂಗ ಇವೆಲ್ಲ ಬಿಟ್ಟವರು ಬಿಡಂತ ಹೇಳೋರು ಕಲಿಯುವವರೇ ವಿನಃ ನಮಗೆ ಕಲಿಸುವಂತ ಗುರುಗಳಲ್ಲ ಅವ್ರು. ಅವ್ರು ಹೆಂಗಾಗ್ತಾರ್ರಿ? ಕಲಿಯುವವರೇ ಅವರೇ ಇನ್ನ ಬಹಳ ಕಲಿಯೋದಾದ. ಅಷ್ಟೇ ಇಟ್ಕೊಂಡೆ ಮಂದಿಗೆ ಕಲ್ಸಕೊಂಟಾರ ನೋಡ್ರಿ. ಶಾಲೆಯಲ್ಲಿ ವಿದ್ಯಾರ್ಥಿ ಗುರುಗಳಾದಂಗ ಆಗ್ತದೆ ವಿಚಾರ, ಅದು ಒಪ್ಪಕ್ ಬರೋದಿಲ್ಲ ಅಂತ. ಈ ರೀತಿ ಅರ್ಧ ವೈರಾಗ್ಯವುಳ್ಳವನು ಸಾಧಕನಂತಲೂ ಪೂರ್ಣ ವೈರಾಗ್ಯವುಳ್ಳವನು ಸಾಧ್ಯನಂತಲೂ ಹೇಳಿ ಆ ಸಾಧ್ಯ ಪುರುಷನು ಮುಕ್ತನೆಂಬುದರಲ್ಲಿ ಸಂದೇಹವಿಲ್ಲ ಅಂದ್ರು. ಇಲ್ಲಿ ಗ್ರಂಥಕರ್ತರು ಒಂದು ಉಪದೇಶವನ್ನು ಹೇಳಿ ಗ್ರಂಥ ಸಮರ್ಪಣೆ ಮಾಡ್ತಾರಮ್ಮ. ಇವನೇ ನಿಜವಾದ ಮುಕ್ತನೆಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಆ ಮುಕ್ತ ಪುರುಷನಲ್ಲಿ ಬಂಗಾರವನ್ನ ಮಣ್ಣಿನ ಗಡ್ಡೆಗೆ ಸಮಾನವಾಗಿ ನೋಡುವುದು ಮತ್ತು ವಾಕ್ಸಿದ್ಧಿಯು ಮುಂದಾಗುವ ಮರಣದ ಸೂಚನೆಗಳು ಇನ್ನೂ ಅನಂತ ಲಕ್ಷಣಗಳು ಇರಬೇಕಲ್ಲವೇ? ಜ್ಞಾನಿ ಅಂತ್ರಿ, ಮತ್ತೆ ಅವನಲ್ಲಿ ಏನಾದ್ರೂ ಒಂದು ಲಕ್ಷಣ ಇರಬೇಕಲ್ಲ. ಬಂಗಾರದ ಗುಡ್ಡವೇ ಅಂದ್ರ ಅವರು. ಬಂಗಾರವನ್ನ ಮಣ್ಣು ಅಂತ ನೋಡೋದು, ಮಣ್ಣಿನ ಸಮಾನ ಅಂತ ತಿಳ್ಕೋಬೇಕು. ಮತ್ತು ಆತ ವಾಕ್ಸಿದ್ಧಿ ಅಂದ್ರೆ ಅಂದದ್ದೇ ಆಗಬೇಕು. ಮತ್ತ ಮುಂದ ಆಗುವಂತ ದೇಹ ಬಿಡುವಂತ ಮರಣ ಸೂಚನೆಗಳು ಇನ್ನೂ ಹಲವು ಲಕ್ಷಣಗಳಲ್ಲಿ ಇವರಲ್ಲಿ ಇರಬೇಕಲ್ಲ ಮುಕ್ತರಲ್ಲಿ ಅಂತ ಅಂದರೆ ಪ್ರಶ್ನೆಗೆ ಚಿಹ್ನೆಗಳುಳ್ಳವನು ಮುಕ್ತ ಪುರುಷನೆಂದು ಪಾಮರರು ಮಾತ್ರ ತಿಳಿದಿರುತ್ತಾರೆಂದ್ರು ನೋಡ್ರಿ. ಪಾಮರು ಕನಿಷ್ಠ ಜೀವಿಗಳು ತಿಳ್ಕೊಂಡಾರ ಹೇಗೆ ಎಂಬುದನ್ನ ಮುಂದಿನ ವೃತ್ತ ಅಂದ್ರೆ 107ನೇ ಶ್ಲೋಕದಲ್ಲಿ ಉಪದೇಶ ಮಾಡುವಂತವರು ಭ್ರಮಾತ್ಮಕ ಚೇಷ್ಟೆಗಳು ಮೋಕ್ಷದ ಗುರುತುಗಳಲ್ಲ ಅಂದ್ರು ನೋಡ್ರಿ. ಇವು ಭ್ರಮೆಯಿಂದ ಬಿಟ್ಟವು, ಭ್ರಮೆಯಿಂದ ಕಾಣವು, ಬ್ರಹ್ಮಜ್ಞಾನದಿಂದ ಅಲ್ಲ. ಅದಕ್ಕೆ ಇಂಥ ಎಲ್ಲಾ ಚೇಷ್ಟೆಗಳೇನಾವ, ಈ ಚೇಷ್ಟೆಗಳು ಗುರುತುಗಳು ಮೋಕ್ಷದ ಲಕ್ಷಣವಲ್ಲ ಅಂದ್ರು. ಅದು ಹೇಗೆ ಅನ್ನುವುದನ್ನ ಈ ಒಂದು ಶ್ಲೋಕದಲ್ಲಿ ಹೇಳುವ ಪ್ರಯತ್ನ ಮಾಡ್ತಾರಮ್ಮ. ಮತ್ತ ನಾಳೆ ದಿನನೇ ಇದನ್ನ ವಿಚಾರ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಇಲ್ಲಿಗೆ ಮಂಗಲವನ್ನ ಮಾಡೋಣ. ಇದ್ರಾಗ ಮುಂದ ಏನೇನ ಸಂಶಯ ಬರ್ತಾವ ನಮೀಗ? ಅಲ್ಲ, ಅದೇ ಈಗ ಜ್ಞಾನದಲ್ಲಿ, ಜ್ಞಾನಿಗಳಲ್ಲಿ ಜ್ಞಾನ ಪಡೆಯುವಂತ ಸಾಧನೆಗಳಲ್ಲಿ ಈಗ ನೀವು ಹಿಡಿದ ಮಾರ್ಗ ಸತ್ಯ ಅಂತ ಅನಿಸ್ತದೋ ಅಥವಾ ಏನಪ್ಪಾ ವಿಚಾರ ಮಾಡ್ಬೇಕಾಗಿತ್ತು ಅಂತ ಅನಿಸ್ತದೋ?
ಇಲ್ಲ, ಸತ್ಯ ಅನಿಸ್ತದಲ್ಲಿ.
ಅಲ್ಲ, ಅದಕ್ಕೆ ಕೇಳಿದ್. ಯಾಕಂದ್ರೆ ಇಷ್ಟು ಕ್ಲಿಯರ್ ಆಗಿ ಸ್ವಚ್ಛವಾಗಿ ಯಾವ ಗ್ರಂಥಗಳು ಹೇಳಲಿಕ್ಕಿಲ್ಲ ಅಂತ ಅನಿಸ್ತಾವ.
ಹೌದ್ರಿ, ಹೌದು.
ಆ ಕಾರಣದಿಂದ ಈಗ ನಾವು ಅರ್ಥ ಮಾಡ್ಕೊಂಡು ಜ್ಞಾನಿಗಳ.